ಏನು ಅಧ್ಯಕ್ಷರೇ, ಆರಾಮದಿರಿ?
ಆರಾಮದೀವಿ.
ಹ್ಞೂ, ಮೆಂಬರ್ ಏನಪ್ಪ, ಆರಾಮದಿಯಾ? ಹ್ಞೂ, ಹೇಳ್ರಪ್ಪ, ಏನು ನಿಮ್ಮ ಸಮಸ್ಯೆ?
ನೋಡ್ರಿ ಗೌಡ್ರ, ಈಗ ಹಳೆ ಅಮ್ಮ ಒಂದು ಬರೀ ಜಗಳ ಆಗ್ಬಿಡತ್ರಿ. ತಿಂಗಳಿಗೊಮ್ಮೆ ಹದಿನೈದು ದಿನಕ್ಕೊಮ್ಮೆ ಜಗಳ ಮಾಡೋದು ನಮಗೆ ನಿಧಾನ ಮಾಡೋ ಫಸ್ಟ್ ಅದೇ ಬಗೆಹರಿಸ್ರಿ. ಇವಾಗ ಇವಾಗ ನಮಗೆ ಪಂಚಾಯತಿ ಮಾಡಿ ಮಾಡಿ ಸಾಕಾಗ್ಬಿಡತ್ತೆ, ಬಗೆಹರವಲ್ತು ಇವಾಗ.
ಹ್ಞೂ ಹ್ಞೂ
ಯಾರು ನೋಡ್ರಿ, ಇವಾಗ ನೀವು ಸ್ವಲ್ಪ.
ಹ್ಞೂ ಹೇಳಪ್ಪ, ಏನು ನಿಮ್ಮ ಜಗಳ?
ನಮಸ್ಕಾರ ರೀ ಗೌಡ್ರ. ನೋಡ್ರಿ, ನಮ್ಮ ಮಗಳು ಕೊಟ್ಟಿವ್ರಿ, ಅವ ಕೊಡೋದು ಪಡೆದು ಮಾಡ್ತಾನಂತ್ರಿ. ನಮಗೆ ಮಂದಿ ಹೇಳ್ಯಾರ್ರಿ, ಅದಕ್ಕೆ ಹಿಂಗೆ ಮಾಡಾಕತ್ತೀವ್ರಿ ನಾವು.
ನಾ ಕುಡಿದ್ನಿ ಅಂತ ಯಾವ ಹೇಳ, ನಾ ಸಿಗರೇಟ್ ಸೇತ್ನಂತ ಮುದಿಯವಾಗಿದ್ದು ಅವ್ರು ಹೋಗತ್ತಿಲ್ಲ ನಿನಗೆ.
ಮನಿ ಬಾಜು ಹೇಳ್ಯಾರ, ಕುಡಿತಿ ಪಡಿತಿ ಅಡ್ಕಿ ಕಾಳು ಹಾಕೋತಿ ಸಿಗರೇಟ್ ಸೇತ ಅಂತ.
ಮನು ಬಜ್ಜಿ ಹೇಳಿದ್ರೆ ಮಾತು ಕೇಳಿದ್ದೆ ನೀನ?
ಮನಿ ಬಾಜು ಏ ಮಗ ಅಂದ್ರೆ
ಏನ್ ಮೈ ಮೇಲೆ ಏ.
ಮುದೇವಾಗಿ ಹುಚ್ಚ ಗೊತ್ತಾಗದಿಲ್ಲ, ಏನ್ ಕೈ ಮಾಡ್ತೀರಿ ಮುದೇವ.
ಅಲ್ಲಪ್ಪ, ನನ್ನ ಮಗ ಬಂದಾನ, ನಿನ್ನ ಮಗಳು ಗುದ್ದಾಡಿ ಕಳಿಸ್ಬಿಟ್ಟು ಕೈ ಕಾಲು ಮುರಿದು ಬಿಟ್ಟಿದ್ದಲ್ಲ. ಹತ್ತು ಸಾವಿರ ಆತ್ ನಾನು ತೋರ್ಸ್ಕೊಂಡ್ ಬರ್ಬೇಕಾರ ಗೊತ್ತಾಕತ್ತಿಲ್ಲ. ದನ ಬೆಳ್ದಂಗೆ ಬೆಳ್ದಿಯಲ್ಲ, ಬುದ್ಧಿಗ ನಮ್ಮ ಮಗಳಿಗೆ ಹೇಳಿ ಚಂದ ಬಾಳೆ ಮಾಡವ ಅಂತ ಹೇಳಿ ಕಳ್ಸ್ಬೇಕಪ್ಪ. ತಿಳಿತೈತಿಲ್ಲ? ಬಂದಾಸ ಮಂದಿ ಬಂದಿರಲ್ಲ, ಅರ್ವಕತ್ತೇನಿಲ್ಲ ನಿಮಗೆ.
ರಾತ್ರಿ ಒಂದಕ್ಕೆ ಎರಡಕ್ಕೆ ಬಂದ್ರಿ ಯಾವ ನನ್ನ ಮಗ ಸುಮ್ಮನಿರ್ತಾನ?
ಎರಡು ಕಾರ ಬರ್ತಾನೆ ಅಂತ ಮೂರು ಕಾರ ಬರ್ತಾರೆ, ಬೆಳಗಾವಿ ಮುಂಜಾನೆ ಬರ್ತಾರ.
ಏನ್ ಇದು ಬರೋದು ಟೈಮ್ ಅನ್ನೋದು?
ಎಂಟಿ ಮನೆಗೆ ಬಂದಾನ ಆತ.
ಹಾ,
ನಿನ್ನ ಮಗಳು ನೆಟ್ಟಗಡ ಜಾಗಬೇಕಾಗಿತ್ತು.
ಮುದೇಕೆ ಗೊತ್ತಾಗತ್ತಿಲ್ಲ, ಆಗತ್ತೆ ಬರ್ತಾರ ಅಕ್ಕಪಕ್ಕ ಜನ ಎಲ್ಲಾರು ಮಂದಿ ಬೈತಾರ, ಅಮ್ಮರ್ ಬೈತಾರ. ಬಂದು ಕುಡ್ದು ಬಿಟ್ಟು ಜಗಳ ಆಡಿದ್ರೆ ಹೆಂಗದ?
ಎದಕ್ ಬೈತಾರ ಅವ್ರು? ಎದಕ್ ಬೈತಾರ? ಎದಕ್ ಬೈತಾರಪ್ಪ ಅವ್ರು? ಏನ್ ಮನೆಗೆ ಯಾವಾಗ ಬರ್ಬೋದು, ಯಾವಾಗ ಬರ್ಬೋದು. ಬಂದ್ ಕಡೆ ನಾ ಮಗನ್ ಮಾಡ್ದು ಹತ್ತು ಸಾವಿರ ರೂಪಾಯಿ ಕೈ ಇಟ್ಟು ಇಟ್ಟು ತರ್ಸ್ಕೊಂಡ್ ಬಂದಿ ಅಲ್ಲ, ಯಾವ ಕೊಡ್ತಾರ?
ಕುಡ್ದು ಬರ್ಬೇಕ, ಕುಡ್ದು ಮುಕ್ಕಳ ಕುಡ್ದು ಬಂದು ಜಗಳ ಮಾಡಿದ್ರೆ ಹೆಂಗ?
ಕುಡಿಲಿ, ಕುಡಿತಾರ, ಕುಡಿತಾರ, ಆಕೆ ಮಾಡೋ ಆಟ ಕುಡಿತಾರ.
ಹಾಗೆ ಹಾಗೆ ಬಿಡ ಆಟ. ಇವನು ಮಾಡ್ತಾನ, ಕುಡಿಯೋದು ಬರೋದು, ಕುಡಿಯೋದು ಬರೋದು,
ಆಡ ನನ್ನ ಮಗ ಏನ್ ತಪ್ಪು ಮಾಡ್ಯಾರ ಆಕೆಗೆ ಗೊತ್ತಿರ್ಬೇಕಪ್ಪ.
ತಡ್ರಿ ಗೌಡ್ರ ಅದ್ರ ಬಜಾರ್ ತರ ನೀರು ಜಗಳ ಮಾಡ್ಬೇಡ್ರಿ.
ಗೊತ್ತಲ್ಲ ಗೊತ್ತಲ್ಲ ಹಂಗ ಬರೋದ ರೀ ಗೌಡ್ರ ಹೇಳಿ ನೀವು ಏನಾರ ಪಂಚಾಯತ್ ಬೇಕಿರ್ತೀರಿ?
ಇಲ್ಲ, ನಿನ್ ಮಗ
ಹ್ಞೂ
ತಡ್ರಿ ತಡ್ರಿ, ಸ್ವಲ್ಪ ಗೌಡ್ರ ಅದಾರ್ರಿ.
ನಿನ್ ಮಗ ಅಂತಾನ ಕುಡಿಯಲ್ಲ ಪಡಿಯಲ್ಲ ಅಂತಾನ, ನೀ ಹೇಳಿದ್ರೆ ಕುಡಿತೆ ಅಂತಾನ.
ಹೇಯ್
ಏನಾಕಿಲ್ಲ ನನ್ನ ಮಗ. ನೀವು ನೀವು ಯಾವಾಗ ತಾಯಿ ಮಕ್ಳು ಹಿಂಗ್ ಮಾಡಕ್ ಹಚ್ಬಿಟ್ರೆ ಅವ್ರು ನನ್ನ ಮಗ ಕುಡಿಯಲ್ಲ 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 ಅಂತ ನನ್ನ ಮಗ ನನ್ನ ಮಗ ಕುಡುಕ್ ಮಾಡಿಬಿಟ್ರಿ. ನನ್ನ ಮಗ ಅಂತ ಅಂತ
ಏ ಬೇಕೆ ಕುಡ್ದು ಬರ್ತಾನ, ಕುಡ್ದು ಬರ್ತಾನ, ಕುಡ್ದು ಬರ್ತಾನ ನಿನ್ ಮಗ.
ಸೋಂತೆ ಇಬ್ಬರು ತಂದೆ ಮಗನ ನಾವು
ಕುಡ್ದು ಬಂದು ರಾತ್ರಿ ಜಗಳ ಆಡ್ತಾನ,
ಹೇಯ್ ಯಜಮಾನ್ಟಿ, ಕುಂತ್ಕ ಫಸ್ಟ್. ಅರ್ವಾಗತ್ತಲ್ಲ, ಎದಕ್ಕೆ ಕರ್ಸಿರಿ ನನ್ನ? ಏಯ್, ಯಾರು ಏನೋ ಮಾತಾಡ್ರಿ, ಮೊದ್ಲು ಕುಂತ್ಕರಿ.
ಬಿಡೆ ಕೊಡ್ತಾರೆ.
ಕುಂತ್ಕರಿ, ಕುಂತ್ಕೋಬೇಕಂದ್ರೆ ಕುಂತ್ಕೋಬೇಕಷ್ಟ. ಕುಂತ್ಕರಿ, ಕುಂತ್ಕ.
ಇಷ್ಟಕ್ಕಂದ ಮಂದಿ ದೊಡ್ಡವರದಿರಿ, ಇಷ್ಟೆಲ್ಲ ಜಗಳ ನಡೆಯಕತೈತಿ. ಯಾರಿಗಾರ ಒಬ್ರಿಗೆ ಆದ್ರು ಅವ್ರನ್ನ ಜಬರ್ಸ್ಬೇಕು ಕುಂದ್ರಸ್ಬೇಕು ಅನ್ನೋ ಅರಿವು ಐತೆ?
ಎಲ್ಲ
ಅಧ್ಯಕ್ಷ, ಮೆಂಬರ್, ಏನಿದೆ ಯಜಮಾನ್ರಿ?
ಎಲ್ಲ ಪಂಚಾಯತ್ ಮಾಡಿ ಎಲ್ಲ ಮಾಡಿ ನಾವು ನಮ್ಮ ಮಿಕ್ಕಿತಿಲ್ಲ ಈಗ ಎಲ್ಲ ಪೊಲೀಸ್ ಸ್ಟೇಷನ್ ಆಯ್ತು, ಎಲ್ಲ ಆತು ಮಿಕ್ಕಿತಿ. ಈಗ ಮತ್ತೆ ತಾವು ಒಳ್ಳೆ ನಾವು ಹೇಳಿದ್ ನಮ್ಮ ಮಾತು ಕೇಳಿಲ್ಲ ಯಾರು.
ಹ್ಮ್ ಸರಿ. ಹ್ಮ್ ಯಾಕಪ್ಪ ಹೆಂಡ್ತಿನ ಬಡಿದಿರೋದ್ ನೀನು?
ಗಂಡ ಹೆಂಡತಿ ಅಂದ್ಮೇಲೆ ಸಂಸಾರದಾಗ ಜಗಳ ಬರ್ತಾವ್ರಿ. ಇಟ್ಟಿಡ್ಕ ಅವ್ರ ಅಪ್ಪಗೆ ಫೋನ್ ಹಚ್ತಾಳ್ರಿ ಈಕೆ. ಅವರಪ್ಪ ಬಾ ಮನಿ ಬಾ ಅಂದನ್ರಿ. ಮನಿ ಅವಾಗ ರಾತ್ರಿ ಮನಿಗೆ ಹೋಗಲ್ರಿ.
ಹ್ಮ್ ಹ್ಮ್ ರಾತ್ರಿ ಬಂದ್ಮೇಲೆ ನೀನು ಈ ಊರಿನ ನೀರನ್ನ ಯಾರನ್ನ ಸಂಪರ್ಕ ಮಾಡ್ಲಿಲ್ಲನ?
ಎದಳ್ಸಿನ್ರಿ ಗೌಡ್ರ ಮನಿಗೆ ಹೋಗಿ ಎದಳ್ಸಿನ, ಏ ಮಿಂಜಲ್ ಬಗೆಹರ್ಸೋ ನೋಡ್ರಿ ಅಂತ ಅಂದ್ರ ಅವ್ರು ಗೌಡ್ರು.
ಲೇ, ರಾತ್ರಿ ಹನ್ನೆರಡು ಒಂದ್ ಗಂಟೆಗೆ ಬಂದು ಎಬ್ಸಿರಿ ಹೆಂಗೆ ಬಾಗ್ಲೆ ಮಕ್ಕಂಡಿರ್ತೀವಿ ಮನೆಗೊಳಗ. ಅಷ್ಟೊತ್ನಾಗ ಬಂದು ಬಾಗಿಲು ಬಡ್ರೆ ಹೊತ್ತು ಬರ್ಬೇಕಾ ಹೊರಗಡೆ? ನಾವು ನಿನ್ನ ಪಂಚಾಯತಿ ಮಾಡಾಕ ಬರ್ಬೇಕಾ ಅಷ್ಟೊತ್ನಾಗ? ಆ
ಹ್ಮ್ ಸರಿ ಅಧ್ಯಕ್ಷ ಕುಂದ್ಗ. ಮುಂಜಾನೆ ಬಗೆಹರ್ಸಾಕ ಇದೇನಿದೆ ಗಾಯ?
ಅವ್ರ ಅಪ್ಪ ಅವರಪ್ಪ ಬಡ್ದನ್ರಿ ನನ್ನ.
ಓ, ರಾತ್ರಿನ ಬಡನ?
ರಾತ್ರಿ ಬಡ್ದನ್ರಿ.
ಹ್ಮ್ ಹ್ಮ್ ಕುಂದ್ಗಳಪ್ಪ ನೀನು. ಅಧ್ಯಕ್ಷ, ಈ ಊರಾಗ ಜಾತ್ರೆ ಅದು ಇದು ಹಬ್ಬ ಔಡೂರಿ ಅಂತ ಬಂದ್ರ ನೀನು ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀಯಪ್ಪ ಈ ಊರಾಗ?
ಭರ್ಜರಿ ಮಾಡ್ತೀವಲ್ರಿ. ಕೊರೆಗ ಅಲ್ಲಿ ಇಲ್ಲಿ ದುಡ್ಡೆಲ್ಲ ಎತ್ಕೊಂಡ್ ಬರ್ತೀವಿ, ಪಟ್ಟಿ ಎತ್ತಿ ಊರಾಗೆಲ್ಲ ಪಟ್ಟಿ ಎತ್ತಿ ಭರ್ಜರಿ ಮಾಡ್ತೀವಲ್ಲ.
ಹ್ಮ್ ಹ್ಮ್ ಹ್ಮ್
ದಾಮ್ ಧೂಮ್ ಲೆಕ್ಕದಾಗ ಮಾಡಾಕತ್ತೀವಿ,
ಮೊನ್ನೆ ನಾವು ಚಲೋ ಆತ್ರಿ, ಮೊನ್ನೆ ಮಾಡಿದ್ರು.
ಸರಿ. ಹ್ಮ್ ಹ್ಮ್ ಸರಿ.
ಚಲೋತ್ನಾಗೆ ಮಾಡಾಕತ್ತೀವಲ್ಲ.
ಹ್ಮ್ ಸರಿ ಅಧ್ಯಕ್ಷ, ಅವನು ರಾತ್ರಿ ಬಂದು ನಿನ್ನ ಮನೆ ಬಾಗಿಲು ಬಡ್ದಾನ. ಏನು ಸಮಸ್ಯೆ ಆಗೈತೆ ಅಂತ ನೀನು ವಿಚಾರಿಸಿಲ್ಲ, ಏನೂ ಕೇಳಿಲ್ಲ. ಏ ಹೋಗಲ್ಲ ಅಂತ ಜಬರ್ಸಿ ಕಳಿಸಿದಿ. ನೀನು ಊರಿಗೆ ಅಧ್ಯಕ್ಷ, ದೈವದ ಸ್ಥಾನದಲ್ಲಿ ನೀನು ಕುಂತಿಗೆ ಕುಂತಿಗೆ ಅಂದಮೇಲೆ ನಿನ್ನ ಮನೆ ಪ್ರಾಬ್ಲಮ್ಮೇ ನಿನ್ನ ಪ್ರಾಬ್ಲಮ್ ಅಲ್ಲ, ಇಡೀ ಊರಿನ ಪ್ರಾಬ್ಲಮ್ಮನ್ನೇ ನಿನ್ನ ಪ್ರಾಬ್ಲಮ್ ಅಂತ ನೀನು ತಿಳ್ಕೊಬೇಕು. ಇಡೀ ಊರಿನ ಒಬ್ಬ ಕುಟುಂಬ ಅಂತ ನೋಡೋನು ಒಬ್ಬ ದೈವ ಆಗ್ತಾನ, ಒಬ್ಬ ಅಧ್ಯಕ್ಷ ಆಗ್ತಾನ, ಒಬ್ಬ ಊರಿಗೆ ಹಿರಿಯ ಆಗ್ತಾನ. ನೀನೇನು ಮಾಡಿದಿ? ಅವನು ಬಂದು ಬಾಗಿಲು ಬಡಿದ್ರೆ ನೀನು ಎದ್ದಿಲ್ಲ. ನೀನು ನಿನ್ನೆ ರಾತ್ರಿ ಅವ್ರ ಮನೆಗೆ ಹೋಗಿ ಬಾಗಿಲು ಬಡ್ದಲ್ಲ, ಅವಾಗ ಹೆಂಗಿತ್ತು ನಿನ್ ಕೈ?
ಹ್ಞೂ ರೀ.
ಹಿಂಗೆ ಇತ್ತಾ?
ಇಲ್ರಿ, ಬೇಸಿತ್ರಿ. ಬೆಳಗ್ಗೆ ಮುಂಜಾನೆ ಬಡ್ದು ಕಳ್ಸಿರ್ರಿ.
ಹ್ಮ್ ಯಾರು ಬಡದ್ರ?
ನಮ್ಮ ಮಾವ್ರಿ.
ಹ್ಮ್ ಹ್ಮ್
ನಾನೇ ಕುಡ್ದು ಒದ್ರಾಡಿ ಬಿದ್ದಲ್ರಿ. ನಾನೇ ತಗೊಂಡೋಗಿ ದವಾಖಾನಿಗೆ ಹಾಕೀನ್ರಿ, ಹಾಕಿ ಖರ್ಚು ಕೊಟ್ಟಿನ್ರಿ.
ಹ್ಮ್
ಇರ್ಲಿ ನಮ್ಮ ಹಳೆ ಅಲ್ಲ ಅಂತ ನೋಡ್ರಿ ನನ್ ಮ್ಯಾಗ ಹಿಂಗ್ ಹೋಲ್ಸ್ತಾನ್ರಿ.
ಯಾ ಖರ್ಚು ಕೊಟ್ಟಲ್ರಿ, ನಮ್ ರೊಕ್ಕದಾಗ ನಾವು ತೋರ್ಸಿ ಬಂದಿವಿ.
ಹತ್ತು ಸಾವಿರ ರೂಪಾಯಿ ತೋರ್ಸಿನ ಸಾವ್ಕಾರ. ಕೈ ಹುಡುಗನ ಕೈ ಮಂದಿ ನಿಮ್ಮಂತ ಸಾಲ ಸಂಬಂಧ ಹುಡುಗಂದ ಹತ್ತು ಸಾವಿರ ಆಗೈತಿ ಅಪ್ಪ ಕೈದು.
ಯಾರ ಮಾಡ್ಲು ನಿನ್ ಪಡಿ ನೀ ಕುಡ್ದಿ ಅತ್ ಬಡಿ ಬಿದ್ದಾನ.
ಯಾರು ಕೊಡ್ತಾರ?
ಹ್ಮ್ ಸರಿ ಅಧ್ಯಕ್ಷ, ನಿನ್ನ ಒಂದು ಬೇಜವಾಬ್ದಾರಿಲಿದ್ದ ಇವಾಗ ಇಷ್ಟೆಲ್ಲ ಅನಾಹುತ ಆಗೈತಿ. ನೀನು ನಾನು ಮಕ್ಕಬೇಕು, ನೀನು ಹೋಗಪ್ಪ ಅಂತೇಳಿ ಕಳಿಸ್ದಿ. ಅವನು ಅವ್ರ ಮಾವನ ಮನೆಗೆ ಹೋದ, ಅವನು ದೌರ್ಜನ್ಯ ಮಾಡಿ ಆ ರೀತಿ ಬಡ್ದಾಕ್ಯಾನ. ಇವಾಗ ಒಂದ್ ವೇಳೆ ಅವನು ಬೆಳಕರಿದ್ರ ಸತ್ಗಿತ್ತು ಹೋಗಿದ್ರೆ
ರಾತ್ರಿ ಹನ್ನೆರಡು ಒಂದು ಗಂಟೆಗೆ ಬಂದು ಬಾಗಿಲು ಬಡ್ರೆ ರಾತ್ರಿ ಪಂಚಾಯತಿ ಮಾಡ ಅಷ್ಟೊತ್ನಾಗ.
ಬಡಿತಾನಪ್ಪ, ಬಡಿತಾನ ಬಡಿತಾನ.
ಹಾ,
ನೀನ್ ಎದಕ್ಕಾಗಿ ಊರಿಗೆ ಹಿರಿಯ?
ಅದು ಹಗಲತ್ತಾಗ ಇರ್ತದಪ್ಪ. ರಾತ್ರಿ ಹನ್ನೆರಡು ಒಂದು ಗಂಟೆಗೆ ಬಾಗಿಲು ಬಡಿದ್ರೆ ಪಂಚಾಯತಿ ಮಾಡ ಎದ್ದು ಕುಡ್ದು ಬಂದ್ ಮಾತಾಡ್ರಿ, ಕುಡ್ದು ಬಂದ್ ಮಾತಾಡ್ರಿ, ಮಾತಾಡ ಬಂದು.
ಛೇ, ಮುಚ್ಚ ಬಾಯಿ, ಮಾತಾಡ್ಬೇಡ. ಒಂದು ವಿಚಾರ ಹೇಳ್ತೀನಿ ತಿಳ್ಕ ಅಧ್ಯಕ್ಷ, ಯಾರೇ ಆಗ್ಲಿ ಹತ್ತು ಗಂಟೆಗೆ ನೀನು ಹತ್ತು ಗಂಟೆಗೆ ಬರಲಿ, ಹನ್ನೆರಡು ಗಂಟೆಗೆ ಬರಲಿ, ನೀನು ಬಂದು ಬಗೆಹರಿಸ್ಬೇಕು. ಎದಕ್ಕಾಗಿರ್ತೀವಿ ಊರಾಗ ಮೆಂಬರ್ ಅಧ್ಯಕ್ಷರಂತ ಎದಕ್ಕಂತೀರಿ? ಏನ್ ಈ ತರ ಬಿಳೆ ಪಂಚ ಬಿಳೆಂಗಿ ಬಿಳೆ ಪಂಚೆ ಉಟ್ಕೊಂತ ಶೋಕಿ ಮಾಡಕತ್ತೀರಾ? ಅವನು ರಾತ್ರಿ ಹನ್ನೆರಡು ಗಂಟೆಗೆ ಬಂದು ಬಡ್ದವ್ರನ್ನು ನೀನು ಎದ್ದೇಳ್ಬೇಕು, ಒಂದ್ ಗಂಟೆಗೆ ಬಂದ್ರೆ ಎದ್ದೇಳ್ಬೇಕು. ನಿಂದೇನಾದ್ರೂ ಕೆಲಸ ಐತೆ ಅಂದ್ರೆ ಬಿಟ್ಟು ಬಂದು ನೀನು ಬಗೆಹರಿಸಿ ಹೋಗ್ಬೇಕು. ಅದಕ್ಕಂತಾರ ಒಬ್ಬ ಹಿರಿಯ, ಒಬ್ಬ ಅಧ್ಯಕ್ಷ, ಒಬ್ಬ ದೈವ ಅಂತಂದೇಳಿ. ಏನಂತ ತಿಳ್ಕೊಂಬಿಟ್ಟಿ ದೈವ ಅಂದ್ರ?
ಅಲ್ರಿ ಗೌಡ್ರ, ಈಗ ಹನ್ನೆರಡು ಗಂಟೆಗೆ ಒಂದು ಗಂಟೆಗೆ ಬಂದಪ್ಪ ಅಂದ್ರೆ ಅಷ್ಟೊತ್ತಿಗೆ ಮಕ್ಕಳ ಬ್ಯಾಡ್ರಿ ಗೌಡ್ರ, ಅವ್ರ ನೋಡ್ಬೇಕನ್ರಿ ಇಪ್ಪತ್ನಾಲ್ಕು ಗಂಟೆ ರೀ ಗೌಡ್ರ. ಇದು ಒಂದೇ ಸಲ ರೀ, ಇದು ತಿಂಗಳಿಗೊಮ್ಮೆ ಹದಿನೈದು ಇವ್ರದ ಮಾಡಾಕ ಬರೋಣ ಅಂತ.
ಹ್ಮ್ ಹ್ಮ್
ಈಗ ಒಂದ್ಸಲ ಬಿಡ್ರಿ ಗೌಡ್ರ, ಏನೋ ಬಂದು ಮಾಡ್ಬೋದ್ರಿ. ಈ ತಿಂಗಳಿಗೆ ಹದಿನೈದು ದಿನ ನಮಗೆ ಮತ್ತೆ ಕೆಲಸ ಪೂಜೆ ರಾತ್ರಿ ಏನ್ರ ಹೋಗ್ಲಕ್ಕಂಡ್ರಿ ಮಕ್ಕ ಅವಾಗ ಬೇಡ್ರಿ. ನಾವು ಮಕ್ಳು ಮಾಡಿರ್ತಾರೆ, ಅವ್ರು ಬಿಟ್ಟು ಬರಕಾಗತ್ತಲ್ರಿ ಒಂದು ಗಂಟೆ ಎರಡು ಗಂಟೆಗೆ.
ಹ್ಮ್ ಊರು ಅಂದಮೇಲೆ, ಊರು ನೀವು ಊರಾಗ ಜನ ಇದಾರೆ ಅಂದಮೇಲೆ ಏನಾದ್ರೂ ಒಂದು ಸಮಸ್ಯೆಗಳು ಹಾಕಿರ್ತಾವ. ಅದು ನೀವು ಖಾಲಿ ಇದ್ದಾಗ, ನಿಮಗೆ ಬಿಡುವಿದ್ದಾಗ ಮಾತ್ರ ನೀವು ಬಂದು ಬಗೆಹರಿಸ್ತೀರಿ. ನಿಮಗೆ ಯಾವಾಗ ಬೇಕು ಅವಾಗ ಬಂದ್ರೆ ನೀವು ಬರಲ್ಲ. ಅದು ನ್ಯಾಯ ಪಂಚಾಯತಿ ಮಾಡೋ ಲಕ್ಷಣ ಅಂದ್ರೆ ಅದು, ನ್ಯಾಯ ಹೇಳೋ ಲಕ್ಷಣ ಅಂದ್ರೆ ಅದು ಅಲ್ಲ.
ಹೌದ್ರಿ. ಮತ್ತೆ ಮತ್ತೆ ನಾ ಮನೆಗೊಳಗ ಇರೋಣ ಬೇಡ, ರಾತ್ರಿ ಮಕ್ಕಮ್ಮನ ಬೇಡ್ರಿ ನಾವು.
ಹ್ಮ್ ಇಷ್ಟೆಲ್ಲ ಸಮಸ್ಯೆಗಳು ಇದ್ರ ಸಲುವಾಗಿ ಆಕತ್ತೇವ ಅಂತಂದೇಳಿ ನನಗೆ ಈಗ ಗೊತ್ತಾಕೈತಿ. ಊರಾಗ ಫಸ್ಟ್ ಆಫ್ ಆಲ್ ನೀವು ಅಧ್ಯಕ್ಷರನ್ನೋರು, ದೈವ ಅನ್ನೋರು, ಊರಿನ ಹಿರಿಯರಾಗಿರೋರು, ನೀವೇ ನೆಟ್ಟಗಿಲ್ಲ ಅಂದಮೇಲೆ ಇಂಥವು ಸಾಕಷ್ಟು ಸಮಸ್ಯೆಗಳಾಗೇ ಆಗ್ತಾವ. ಯಾವನಾದ್ರೂ ಒಬ್ಬನಾದ್ರೂ ನೀವು ಮುಂದೆ ಬಂದು ಈ ಥರ ಸಮಸ್ಯೆಗಳಾದಾಗ ಅದು ಯಾವ ಟೈಮ್ನಾಗಾರ ಆಗಲಿ ಯಾವಾಗನ ಆಗಲಿ ಬಂದು ನೀವು ಬಗೆಹರಿಸಿದ್ರೆ ಈ ಥರ ಸಮಸ್ಯೆ ಇವತ್ತು ಕಾಣ ಕಾಣಿಸ್ಕೊಂತಿದ್ದಿಲ್ಲ. ಇದು ನಿಮ್ಮ ಒಂದು ಬೇಜವಾಬ್ದಾರಿ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಈ ಊರಲ್ಲಿ ಯಾರಾದರೂ ಬುದ್ಧಿವಂತರು ತಿಳಿದಂತ ಹುಡುಗರಿದ್ರೆ ಸ್ವಲ್ಪ ಮುಂದೆ ಬರ್ರಪ್ಪ.
ಗೌಡ್ರೆ, ಇಲ್ಲಿ ಊರಾಗ ನಿಮ್ಮ ಎದುರಿಗೆ ಹೋದಿವಿ, ಗೊತ್ತಾಗಲ್ಲ ಗೌಡ್ರೆ. ನಾವ್ ಇಲ್ಲಿ ಇಲ್ವನ್ರಿ?
ಹ್ಮ್ ಬಾ.
ಹೋಯ್ತು ಹುಡುಗ್ರ ಇದೀವಿ ರೀ ಸರ್ ಗೌಡ್ರೆ.
ಹ್ಮ್ ಸರಿ, ನಿಮ್ಮ ಊರಾಗ ಯಾವುದೇ ಜಾತ್ರೆ ಅದು ಇದು ನಡೆದ್ರ ಇವರೆಲ್ಲರಿಗೂ ಪಟ್ಟಿ ಕೊಡ್ತೀರಿ ನೀವು ಎಲ್ಲರೂ?
ಹಾ ಗೌಡ್ರೆ. ಹಾ ಗೌಡ್ರೆ. ಹಾಂ, ಕೊಟ್ಟೆ ಕೊಡ್ತೇವೆ ಗೌಡ್ರೆ. ಹಿರಿಯರು ಕೊಡ್ಲೇಬೇಕು ಗೌಡ್ರೆ.
ಓಕೆ, ಕೊಡ್ತೀರಪ್ಪ.
ಹಾ ಗೌಡ್ರೆ.
ಪ್ರತಿ ಜಾತ್ರೆ ಮಹೋತ್ಸವ ಎಲ್ಲ ನಡೆದಾಗ ಆ ಜಾತ್ರೆಗೆ ಕಲೆಕ್ಟ್ ಮಾಡಿರ್ತೀರಲ್ಲ ದುಡ್ಡನ್ನ, ಅದ್ರ ಲೆಕ್ಕಾಚಾರ ಕೊಡ್ತಾರ?
ನಾವ್ ಕೇಳಲ್ಲ, ಹಿರಿಯರ ಮೇಲೆ ಜವಾಬ್ದಾರಿ ಕೊಟ್ಟಿವಿ ಗೌಡ್ರೆ ನಾವು.
ಹ್ಮ್ ಹ್ಮ್
ಹಿರಿಯರ್ ಅದಾರಲ್ಲ ಗೌಡ್ರೆ, ನಾವು ಹೋಯ್ತಾರೆ ಹಿರಿಯರ್ಗೆ ಊರಿಗೆ ಅಂತ ಯಾಕೆ ಏನ್ ಸಮಸ್ಯೆ ಬಂದ್ರೆ ಹಿರಿಯರ್ ಅದ ಅನ್ನೋಕೆ ನಾವು ಕೇಳಲ್ಲ.
ಹ್ಮ್
ಯಾಕಂದ್ರೆ ಅವ್ರ ಮೇಲೆ ಬಿಟ್ಟಿವಿ. ಒಳ್ಳೇದಕ್ಕೆ ಆಡುತ್ತೆ, ದೈವ ಐತಿ ಎಲ್ಲ ಐತಿ ಅನ್ನೋಕೆ ಹಿರಿಯರಿಗೆ ಬಿಟ್ಟು ಬಿಟ್ಟಿದೀವಿ ರೀ. ಹೌದಾ ಗೌಡ್ರೆ? ಇದು ನಮ್ಮ ತಿಳುವಳಿಕೆ.
ಹ್ಮ್ ಹ್ಮ್ ಓಕೆ ಸರಿ, ಓಕೆ ಸರಿ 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 ಸರಿ.
ಹೋಯ್ತಾರ ಹುಡುಗರು ತಿಳುವಳಿಕೆ ಇಷ್ಟೇ ರೀ ನಾವು.
ಇನ್ನು ಕುಂದ್ರ. ಅಲ್ಲಪ್ಪ ರಾಜಪ್ಪ, ನಿನಗೆ ನಿನ್ನ ಮಗಳ ಮೇಲೆ ಪ್ರೀತಿ ಐತಿ ಒಪ್ಪನ, ನಿನ್ನ ಮಗಳ ಮೇಲೆ ನಿನಗೆ ತುಂಬಾ ಪ್ರೀತಿ ಐತಿ ಒಪ್ಪನ. ಹಂಗೈತಂತಂದೇಳಿ ನಿನ್ನ ಮಗಳು ನಿನ್ನ ಮೇಲೆ ಇಟ್ಟರ ಪ್ರೀತಿನ ನಿನ್ನ ಸದುಪಯೋಗ ಪಡಿಸ್ಕೋಬೇಕು ಹೊರತು ದುರುಪಯೋಗ ಮಾಡ್ಕೋಬಾರ್ದು. ಎದ್ದಳ ಮೇಲೆ ಒಂದು ವಿಚಾರ ಹೇಳ್ತನೋ ತಲೆಗ ಚೆನ್ನಾಗಿ ಅದನ್ನ ಫೀಲ್ಡ್ ಮಾಡ್ಕೊಂಡು ಇಟ್ಕ.
ಹೇಳ್ರಿ.
ಮಗಳು ಅಂದಮೇಲೆ ನಿನ್ನ ಮನೇಲಿದ್ದಾಗ ಯಮ್ಮನ ಎಷ್ಟು ಪ್ರೀತಿಸ್ತೀವಿ, ಎಷ್ಟು ಚೆನ್ನಾಗಿ ನೋಡ್ಕೊಂತೀವಿ, ಅದು ನೀನೇ ಬಿಟ್ಟಿದ್ದು. ಅದಾದ್ಮೇಲೆ ನೀನು ಅವನ ಗಂಡನ ಮನೆ ಕಳಿಸಿದ ಮೇಲೆ ನೀನು ಎಷ್ಟು ಪ್ರೀತಿಸ್ತಿ, ನಿನ್ನೆಷ್ಟು ಪ್ರೀತಿಸ್ತಿದ್ದಾಳ, ಅದೇ ಥರ ಅವನ ಗಂಡನ್ನು ಅವಕ್ಕೆ ಪ್ರೀತಿ ಪ್ರೀತಿಸ್ಬೇಕಾಗತ್ತೆ. ಅವರು ಚೆನ್ನಾಗಿರ್ಲಿ ಅನ್ನೋದು ನಿನ್ನ ತಲೆಗಿರ್ಬೇಕು ಹೊರ್ತು ಈ ಟಿಟ್ಕ ಹದಿನೈದು ದಿವಸಕ್ಕೊಮ್ಮೆ ಇಪ್ಪತ್ತು ದಿವಸಕ್ಕೊಮ್ಮೆ ಮಗಳನ್ನ ನೀನು ಕರ್ಕೊಂಬಂದು ಇಟ್ಕೊಳೋದು ನಿನಗಿರಬಾರ್ದು. ಆ ಥರ ಆದ್ರೆ ಅವ್ರದ್ದು ಒಂದು ಸಂಸಾರ ಅನ್ನೋದಿರುತ್ತೆ, ಅವ್ರದ್ದು ಒಂದು ಬಾಳೆ ಅನ್ನೋದಿರುತ್ತೆ. ಅದನ್ನ ಬಿಟ್ಟು ನೀನು ಹದಿನೈದು ದಿವಸಕ್ಕೊಮ್ಮೆ ಇಪ್ಪತ್ತು ದಿವಸಕ್ಕೊಮ್ಮೆ ಮಗಳನ್ನ ಕ ಕರೆಸ್ತಾ ಇದ್ರ ಅದು ಹೆಂಗ್ರಿ ಆಗತ್ತ ಅವ್ರ ಸಂಸಾರ? ಅದ್ರ ಹರವು ನಿನಗೈತೆ ಇಲ್ಲ?
ಗೌಡ್ರ ಮನೆ ಮಗಳ್ರಿ, ನಾವ್ ಯಾವ ಪೊಲೀಸ್ ಕಳ್ಸ್ಬೇಕ್ರಿ. ಜಾತ್ರೆ ಪಾತ್ರೆ ಹಬ್ಬ ಹಬ್ಬ ಬರ್ತಾವ್ರಿ, ಮತ್ತೆ ಕರ್ಕತ್ತೀರಿ ನಮ್ ತಂಗಿ ನಾವ.
ನೋಡ್ರಿ ಗೌಡ್ರ, ನಾಲ್ಕು ದಿನಕ್ಕ ಮೂರ್ ದಿನಕ್ಕ ಬಂದವ್ರು ನ್ಯಾಯ ಮಾಡ್ಬೇಡ. ಈಗ ಚಂದಾಗಿ ಕಳಿಸಿ ಅವ್ರ ಮನ್ಯಾಗ ನಾ ನಾಳೆ ಕರಕ್ ಹೋಗೋಣ, ಹುಡುಗಿನ ಕಳ್ಸೋಣಂಗ್ ಮಾಡಿದ್ನಿ. ಏನ್ ಮಾಡಿ ಹೇಳ್ತಿದ್ದೆ ಅವ್ರಿಗೆ ಹೇಳಿ ಬುದ್ಧಿಗಾರ ಹೇಳಿ ಸ್ವಲ್ಪ ಅವ್ರು ಊಟ ಅವ್ರು ಊಟಗಡ್ರ ಅಂತ ಹೇಳೋಗ್ರಿ ಗೌಡ್ರ. ನಾವೆಲ್ಲ ಮಗಲ ಅವ್ರು ಕೂಡ ನ್ಯಾಯ ಮಾಡಕ್ಕಾಗಲ್ಲ. ಹುಡುಗ ಹಂಗಾಗಿ ನೋಡಿ ದುಡಿಯೋ ಹುಡುಗ ಮಗ ಮನ್ಯಾಗ ಕುತ್ಕೊಂಡ್ಬಿಟ್ಟ. ಈಗ ನಮ್ಗೆ ಯಾರು ದುಡ್ದಾಕ್ತಾರೆ? ಇರೋದು ನನ್ಗೆ ಒಬ್ಬ ಮಗ. ಇದ್ರ ಕಾಲ ನಾವು ಚಿಂತೆ ಮಾಡಿ ಚಿಂತೆ ಮಾಡಿ ಸಾಯೋದಾಗತ್ತೆ ನಮ್ಮ ಜೀವನ.
ಸರಿ ಕುಂದ್ರ, ನಿನಗೆ ಒಂದು ವಿಚಾರನ ಸ್ಪಷ್ಟವಾಗಿ ಹೇಳ್ತೀನಿ ಕೇಳ್ಕ. ನೀನು ಈಟಿಟ್ಕ ಮಗಳನ್ನ ಕರ್ಕೊಂಬಂದು ಮನೆಗೆ ಇಟ್ಕೊಳೋದು, ನಾನು ವರ್ಷಗಟ್ಲೆ ಮಗಳನ್ನ ಮನೆಗೆ ಇಟ್ಕೊಂತೆಪ್ಪ ಅಂತಂದ್ರ ಆಕಿಂದು ಮುಂದಿನ ಜೀವನ ಹೆಂಗ?
ನನ್ನ ಮಗಳಿಗೆ ನಾ ಸಾಕ್ತೀನಿ ಬಿಡ್ರಿ. ಅಣ್ಣ, ನಾ ತಿನ್ನುವ ಅನ್ನೋದಾಗ ನಾ ಕೊ- ತಿನ್ನಿಸ್ತೀನಿ ಬಿಡ್ರಿ.
ಹ್ಮ್ ಅಂದ್ರ ಜೀವನ ಪೂರ್ತಿ ನಿನ್ನ ಮಗಳು ನಿನ್ನ ಮನೇಲಿದ್ರು ಪರವಾಗಿಲ್ಲ, ಮನೆಗೆ ಇಟ್ಕೊಂತ ಹೇಳ್ತೀನಿ ನೀನು.
ಹ್ಞೂ ರೀ ಗೌಡ್ರ.
ಹ್ಮ್ ಸರಿಯಪ್ಪ, ನಿನ್ನಂಗ ಬರಲ್ಲ. ಮಗಳನ್ನೇನೋ ಕರ್ಕೊಂಬಂದು ಮನೇಲಿ ಇಟ್ಕೊಂಡ್ಬಿಡ್ತೀವಿ, ಜೀವನ ಪೂರ್ತಿ ಸಾಕ್ತೀವಿ. ಆ ಮಗಳು ಕೊಟ್ಟೆಯನ್ನು ಕುಲಕ್ಕ ಹೊರಗಂತಾರ. ಈ ರೀತಿ ಇರ್ಬೇಕಾದ್ರ ಆ ಮಗಳನ್ನ ಜೀವನ ಪೂರ್ತಿ ಇಟ್ಕೊಂಡು ಸಾಕ್ತೀನಿ ಅಂತಾನು ಹೇಳ್ತೀವಿ. ಅದೇ ಮಗಳನ್ನ ಊರಾಗಿರೋ ಜನ ಎಲ್ಲ ನೋಡ್ತಾರೆ. ಊರು ಅಂದ ಮೇಲೆ ಕೆಟ್ಟ ಜನನೇ ಇರ್ತಾರೆ, ಒಳ್ಳೆ ಜನನೇ ಇರ್ತಾರೆ. ಯಾವನಾದ್ರೂ ಕೆಟ್ಟ ಜನ ಅಂತ ನಾನು ಹೇಳ್ದ್ನಲ್ಲ, ಅದ್ರಲ್ಲಿ ಯಾವನಾದ್ರೂ ಒಬ್ಬ ಬಂದು ಯಾರೋ ಯಾಕ ಈ ಸಿದ್ದರಾಮಪ್ಪನ ಒಂದು ಕೈನ ನೋಡಿಬಿಡೋಣ ಅವನ ಮಗಳನ್ನ ಅಂತಕ್ಕಂಥ ಜನ ಇರ್ತೈತಿ. ಏನೇ ಕಷ್ಟ ಬರಲಿ, ಏನೇ ತೊಂದರೆ ಬರಲಿ, ಗಂಡನ ಮನೆಗಿರೋದೇ ಲಕ್ಷಣ ಒಂದು ಹೆಣ್ಮಗಳು. ನೀನೇನು ಕರ್ಕೊಂಬಂದು ನಿನ್ನ ಮನೇನ ನಿನ್ನ ಮನೇಲಿ ನಿನ್ನ ಮಗಳನ್ನ ಇಟ್ಕೊಂಬಿಟ್ಟಪ್ಪ ಅಂದ್ರ ಇಪ್ಪತ್ನಾಲ್ಕು ಗಂಟೆ ಆಕೆಯಿಂದನೇ ಇರ್ತೀಯ, ಆಕೆ ನೋಡ್ಕೊಂತಿರ್ತೀಯ, ನಿಂದಾದ ತಿಪ್ಲ ನಿನಗಳಿರ್ತಾವ. ಮಗಳನ್ನ ಮದುವೆ ಮಾಡಿ ಕೊಟ್ಟಿಯಪ್ಪ ಅಂದ್ಮೇಲೆ ಅವಳು ಗಂಡನ ಮನೆಗಿರೋದನ್ನ ನಾಲ್ಕು ಜನ ಒಪ್ತಾರ. ಅದು ಬಿಟ್ಟು ಬಂದು ನಿನ್ನ ಮನೇಲಿ ಇದ್ರ ನಾಲ್ಕು ಜನ ನೋಡಿದ್ರೆ ಏನಂತ ತಿಳ್ಕೊಂತಾರ? ತುಂಬಾ ದೊಡ್ಡ ತಪ್ಪು ತಿಳ್ಕೊಂತಾರ. ಗಂಡ ಬುಟ್ಟ ಹೆಣ್ಣು, ಗೂಡು ಬುಟ್ಟ ಅಕ್ಕಿ ಎರಡು ಒಂದೇ. ಇವತ್ತಲ್ಲ ನಾಳೆ ಆ ಥರ ಸಮಸ್ಯೆಗಳು ಬರ್ತಾವ. ಬಂದಾಗ ನೀನೇನು ಮಾಡೋಕ್ಕಾಗತ್ತ? ಕಾಯ್ತೀಯ ನೀನೊಬ್ಬನೇ? ನಿನ್ನ ಮಗಳನ್ನ ನೀನೊಬ್ಬನೇ ಜೀವನ ಪೂರ್ತಿ ಕಾಯ್ತೀಯ? ಅವಳು ಇನ್ನೊಬ್ಬರ ಮನೆಗೆ ಹೋಗಿ ಸಂಸಾರ ಮಾಡಿ ಅಲ್ಲಿ ಒಳ್ಳೆ ಹೆಸರು ತಗಂದ್ರೆ ನಿನಗೆ ಒಳ್ಳೆ ಹೆಸರು ಇರುತ್ತ. ಅದನ್ನ ಫಸ್ಟ್ ತಿಳ್ಕ. ಎಷ್ಟೋ ಶತಮಾನಗಳಿಂದ ಯಾವುದೇ ಒಬ್ಬ ಹೆಣ್ಮಗಳಾಗ್ಲಿ ಅವಳು ಹುಟ್ಟಿದ ಮನೆಯಲ್ಲಿ ಜೀವನ ಪೂರ್ತಿ ಇದ್ರೆ ಅಷ್ಟು ಬೆಲೆ ಸಿಗಲ್ಲ. ಅವಳು ಇನ್ನೊಂದು ಮನೆ ಹೋಗಿ ಬೆಳಗಿದ್ರೇನೆ ಅವಳಿಗೊಂದು ಬೆಲೆ.
ಈಗಲಾದ್ರೂ ಅರ್ಥ ಮಾಡ್ಕೆ. ಹದಿನೈದು ದಿನ ಇಪ್ಪತ್ತು ದಿನ ಕರ್ಕೊಂಬಂದು ನಿನ್ನ ಮನೇಲಿ ಇಟ್ಕೊಂಡ್ರೆ ನಿನಗೆ ಕೆಟ್ಟ ಹೆಸರು ಹೊರ್ತು ಇವ್ರಿಗೆಲ್ಲ. ಅದನ್ನ ಫಸ್ಟ್ ತಲೆಗಿಟ್ಕ. ಈಗಲಾದ್ರೂ ಅರ್ಥ ಮಾಡ್ಕೆ ನೋಡು. ಇನ್ನು ಮುಂದೆ ಬರೀ ಅದನ್ನೇ ಮಾಡ್ತೀಯೋ ಅಥವಾ ಗಂಡನ ಮನೆ ಕಳಿಸಿ ಚೆನ್ನಾಗಿ ಬಾಳೆ ಮಾಡವ ಅಂತ ಹೇಳಿ ಕಳಿಸ್ತೀಯ?
ನನ್ನ ತಪ್ಪು ಒಪ್ಕೋತೀನಿ ರೀ ಗೌಡ್ರ. ಯಾರ್ದೋ ಮಂದಿ ಮಾತು ಕೇಳಿ ನನ್ನ ನಮ್ಮ ಹಳೆ ಮ್ಯಾಗ ಸುಮ್ ಸುಮ್ಮನೆ ಕುಡಿತೇನ ಪಡಿತೇನ ಹಂಗ ಸುಮ್ಮನೆ ಅವನ ಹೆಸರು ಹಾಳು ಮಾಡಿಬಿಟ್ರಿ. ನಾ ಕಳಿಸ್ತೀನಿ ರೀ ಗೌಡ, ನನ್ನ ತಪ್ಪೈತ್ರಿ. ನನ್ನ ಮಗಳ ನೀವು ಹೇಳ್ದಂಗೆ ರೀ ನಾ ವಿಚಾರ ಮಾಡಲಿಲ್ಲ ರೀ, ಮಂದಿ ಮಾತು ಕೇಳಿ ಹುಚ್ಚಾಗಿದ್ರಿ. ಈಗ ನೀವು ಹೆಂಗೆ ಹೇಳ್ತೀರಿ ಹಂಗೆ ಕೇಳ್ತೀವಿ ರೀ ಗೌಡ್ರ.
ಸರಿ, ಏನು ತಪ್ಪು ಮಾಡಿದ್ರು ಅವನಿಗೆ ಹಂಗೆಲ್ಲ ಹೊಡೆದಿಗಿ. ಹ್ಞೂ ಅದಕ್ಕೆಲ್ಲ ತಪ್ಪಾಯ್ತು ಅಂತ ಕೇಳ್ಕೊಂಡು ಏನಮ್ಮ ಯಜಮಾನ್ತಿ ಎದ್ದಾಳಿಲ್ಲಿ. ಹ್ಞೂ
ಹೇಳ್ರಿ ಗೌಡ್ರ.
ಆಯಮ್ಗಿರೋದು ಒಬ್ಬನೇ ಮಗ. ಹ್ಞೂ ಅಷ್ಟೆಲ್ಲ ಕಷ್ಟಪಟ್ಟು ಅವನ್ನ ಬೆಳೆಸ್ಯಾಳ. ಅವ್ರ ತಕ್ಕ ತಪ್ಪಾಯ್ತು ಅಂತ ಕೇಳ್ಕೊಂಡು ನನ್ನ ಮಗಳನ್ನ ಕಳಿಸ್ತೀನಕ್ಕಂತಂದು ಹೇಳಿ ಅವ್ರಿಗೆ ತಪ್ಪಾತಂತ ಕೇಳ್ಕೆ.
ತಪ್ಪಾಯ್ತ್ರಿ ಅಕ್ಕ, ನನ್ನ ಮಗಳಿಗೆ ನಾ ಕೊಡಿಸ್ಕೊಡ್ತೀನಿ ರೀ. ನಾ ಮಂದಿ ಮಾತು ಕೇಳಿ ಏನೇನೋ ಹೇಳಿದ್ರಿ ನಿನ್ನ ಮಗನ ಮ್ಯಾಗ, ನಾವು ಏನದು ಮಾಡಿದೀವಲ್ಲ ನಮ್ಮ ತಪ್ಪಾಯ್ತ್ರಿ. ಈಗ ನನ್ನ ಮಗಳಿಗೆ ಕಳಿಸ್ಕೊಡ್ತೀನಿ ರೀ. ಈಗ ಚಂದಾಗಿ ನೋಡ್ಕೋರಿ. ನನ್ನ ಮಗಳ ಪ್ರೀತಿ ಭಾಳ ಐತಿ, ಅದಕ್ಕೋಸ್ಕರ ಹಿಂಗೆ ಮಾಡಿದೆ. ಮಂದಿ ಮಾತು ಕೇಳಿ ಏನೇನೋ ನಿಮ್ಮ ಮಗನ ಮ್ಯಾಗ ಅಪವಾದ ಹೊರಿಸಿದೆ. ಈಗ ತಪ್ಪಾಯ್ತ್ರಿ, ಕಳಿಸ್ಕೊಡ್ತೀನಿ ಗೌಡ್ರ ಮಾತು ಕೇಳಿ. ಇನ್ನು ಮ್ಯಾಗ್ಲಿದ್ದ ಏನೂ ಮಂದಿ ಮಾತು ಕೇಳಲ್ಲ. ನೀವು ನೀವು ಚೆನ್ನಾಗಿರ್ರಿ, ನನ್ನ ಮಗಳಿಗೆ ಚಂದಾಗಿ ನೋಡ್ಕೊಂಡು ಹೋಗ್ರಿ, ಅಷ್ಟೇ ಸಾಕ್ರಿ, ಮತ್ತೇನು ಬೇಡ.
ಮಂದಿ ಮಾತು ಕೇಳಿ ಹುಚ್ಚನಾಗ ಆಗ್ಬೇಡಪ್ಪ. ಚಂದಾಗಿ ನನ್ನ ಮಗಳ ಸರ ನೋಡ್ಕೊಂತ ನಾಕಿನ ಮಂದಿ ಮಾತು ಇನ್ನೊಂದ್ಸಲ ಹಂಗೆಲ್ಲ ಕೇಳ್ಬೇಡ. ಆಯಪ್ಪ ನನ್ನ ಅಳಿಯ ಚಲತ್ನಾಗ ಇಟ್ಕೊಂತು ನಾವು ಮಗಳ ಕಳ್ಸಿಬಿಡು ನಾಳೆಗೆ.
ಆಯ್ತು ತಗೋರಿ.
ಆಯಪ್ಪ ಅಷ್ಟ್ ಮಾಡು. ಹುಡುಗಿನ ಹುಡುಗಿ ಹತ್ತು ಸಾವಿರ ರೂಪಾಯಿ ಆಗತ್ತಿ, ರೊಕ್ಕ ಕಟ್ಕ ಸಾಗ ಹಿಂದೆಲೆ ಆ ಡಾಕ್ಟ್ರ್ ಬಿಲ್ ಕಟ್ಟಿಲ್ಲ ನಾವು.
ಹಳೆ ತಪ್ಪಾಯ್ತಳೆ, ನಿನ್ನ ಮ್ಯಾಗ ಏನೇನು ತಪ್ಪಾದ ವರ್ಷಿದ್ನಲ್ಲ, ನಾ ಈಗ ನನ್ನ ಮಗಳಿಗೆ ಕಳಿಸ್ಕೊಡ್ತೀನಿ. ನಾ ಮಂದಿ ಮಾತು ಕೇಳಿ ಹುಚ್ಚಾಗಿದ್ದೆ, ನಿಮ್ಮ ಅವ್ವನು ಅಂದೆ. ಈಗ ನಾ ಮುಂದೆ ನನ್ನ ಮಗಳಿಗೆ ಚಂದಾಗಿ ನೋಡ್ಕೊತ ಹೋಗು, ಇಷ್ಟೇ ಸಾಕು ನನ್ಗೆ, ಮತ್ತೇನು ಬೇಡ.
ಇದ ಬುದ್ಧಿ ಮುಂಚೆ ಇದ್ದಿದ್ರ ಈ ತರ ಸಮಸ್ಯೆ ಆಕಿದ್ದಿಲ್ಲ ಮಾವ. ಸರಿ ತಗ ಮಾವ, ನಿನ್ ಮಗಳಂದ್ರ ನಾನು ಭಾಳ ಪ್ರೀತಿ ಮಾಡ್ತೀನಿ. ನಿನ್ ಮಂದಿ ಮಾತು ಕೇಳಿ ಈ ತರ ಮಾಡಿದೆ. ನಿನ್ ಮಗಳ ನಿನ್ ಮ್ಯಾಕೆ ಚೆನ್ನಾಗಿ ನೋಡ್ಕೊಂತ ತಗ. ಇನ್ಮ್ಯಾಲ ನಿನ್ ಮಗಳನ್ನ ಚೆನ್ನಾಗಿ ನೋಡ್ಕೊಂತ ಮಾವ.
ಭಾಳ ದೊಡ್ಡ ಮನಸ್ಸು, ನಿನ್ ದೊಡ್ಡ ಮನಸ್ಸು ಐತಿ, ಇರ್ಲಿ ಬಿಡು.
ಅಧ್ಯಕ್ಷರುಗಳೇ, ಮೆಂಬರ್ಗಳೇ, ಸ್ವಲ್ಪ ಎದ್ದು ಕಡೆ ಬರ್ತೀರಾ ತಾವು ಕೂಡ? ನೀವೆಲ್ಲ ಊರಿಗೆ ಹಿರಿಯರಿದ್ದೀರಿ, ತಿಳಿದಂತಾರಿದ್ದೀರಿ. ನೀವು ಇಂಥ ಟೈಮಿಗಾದ್ರೆ ನಾವು ಬಂದು ನ್ಯಾಯ ಬಗೆಹರಿಸ್ತೀವಿ, ನಾವು ರಾತ್ರಿ ಬಂದ್ರೆ ಬರಾಗಲ್ಲ ಅಂತ ಹೇಳ್ತಾರಲ್ಲ, ಸ್ವಲ್ಪ ನಾಚಿಕೆ ಆಗಲ್ಲ ನಿಮಗೆ? ಊರಿನ ಹಿರಿಯರು ಹೆಂಗಿರ್ಬೇಕು, ಊರಿನ ದೈವ ಆಗಿರ್ತಕ್ಕಂಥ ನೀವುಗಳು ಹೆಂಗಿರ್ಬೇಕನ್ನೋ ಅರಿವು ನಿಮಗಿಲ್ಲ. ನೀನು ಅಧ್ಯಕ್ಷ ಈ ಊರಿಗೆ ಹಿರಿಯ, ರಾತ್ರಿ ಹತ್ತು ಗಂಟೆಗೆ ಬಂದು ಬಡ್ದ್ರ, ಹನ್ನೊಂದು ಗಂಟೆಗೆ ಬಂದು ಬಡ್ದ್ರ, ಹನ್ನೆರಡು ಗಂಟೆಗೆ ಬಂದು ಬಡ್ದ್ರ ನಾನು ಹೆಂಗೆ ಬರಲ್ರಿ, ನಾನು ಹೇಳ್ತಿದ್ದೀವಿ ಮಕ್ಕಂದಿರ್ತೀನಿ ಅಂತ ಹೇಳ್ತಿರಲ್ಲ, ನಾಚಿಕೆ ಆಗಿಲ್ಲ ನಿಮಗೆ? ಈ ಊರಿನ ಸಮಸ್ಯೆನೇ ನಿಮ್ಮ ಸಮಸ್ಯೆ ಅಂತಂದೇಳಿ ನಿಮ್ಮನ್ನ ಅಧ್ಯಕ್ಷರು ಮಾಡಿರ್ತಾರ. ಅದನ್ನ ನಿಭಾಯಿಸ್ಬೇಕಾಗಿರೋದು ನಿಮ್ಮ ಕರ್ತವ್ಯ. ಅದು ಬಿಟ್ಟು ಅವನು ಹನ್ನೆರಡಕ್ಕೆ ಬಂದು ಬಡಿಲಿ, ಬಾಗಿಲು ತೆಗೆದು ಬರಲೇಬೇಕು, ನೀನು ಬಗೆಹರಿಸಲೇಬೇಕು. ಯಾಕ? ಅದು ನಿನ್ನ ಜವಾಬ್ದಾರಿ. ಅದಕ್ಕಂತಾನೆ ನಿನ್ನ ನಾಲ್ಕು ಜನ ಹಿರಿಯ ಅಂತಂದೇಳಿ ಮರ್ಯಾದೆ ಕೊಡ್ತಾರ, ದೈವ ಅಂತಂದೇಳಿ ಮರ್ಯಾದೆ ಕೊಡ್ತಾರ. ಅದಕ್ಕೆ ಸಲುವಾಗಿ ನಿನಗೆ ಅಧ್ಯಕ್ಷ ಮಾಡಿರ್ತಾರ. ಅದನ್ನ ಬಿಟ್ಟು ನಾನು ಆ ಟೈಮ್ನೇ ಬರಲ್ಲ, ನಂಗೆ ತಿಳಿದಾಗ ಬರ್ತಂದ್ರ ನಿನ್ನಂತ ಹಿರಿಯನ್ ಮಾಡಿ ಏನು ಉಪಯೋಗ? ಅದ್ರ ಹರಿವು ನಿನಗಿರ್ಬೇಕು. ನಿಮ್ಮೂರಾಗ ಯಾಕೆ ಇಷ್ಟಕ್ಕಂತ ಸಮಸ್ಯೆಗಳು ಬರಕತ್ತೇವ, ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸಕ ನಮ್ಮಂತ ಪರವೂರನ್ನ ಯಾಕೆ ಕರೆಸ್ತೀರ ಅಂತಂದೇಳಿ ನನ್ಗೆ ಈಗ ಗೊತ್ತಾಕೈತಿ. ನಿಮ್ಮಲ್ಲಿ ಈ ಥರ ಬುದ್ಧಿವಂತಿಕೆ ಇದ್ರ ಯಾಕೆ ಬರ್ತಾವ ಈ ಥರ ಸಮಸ್ಯೆ? ಇದಕ್ಕೆಲ್ಲ ಕಾರಣ ನೀವ. ಇಷ್ಟೆಲ್ಲ ಎಡವಟ್ಟುಗಳ ಕಾರಣ ನೀವ. ಮುಲಾಜಿಲ್ದಂಗ ಅಂತಾನ, ಹೇ ನನಗೆ ಇಷ್ಟ ಬಂದ ಕರ್ಕೊಂಬರ್ತೀನಿ, ಇಷ್ಟ ಬಂದ ಬಿಡ್ತಾನ ಅಂತಂದೇಳಿ. ಅವನು ಮೊದಲೇ ಆ ಥರ ಪಂಚಾಯತಿ ಕೇಳಿದಾಗ ಈ ಥರ ಹೇಳ್ಬಿಟ್ಟಿದ್ರೆ ಸಮಸ್ಯೆನೇ ಇರ್ತಿದ್ದಿಲ್ಲ, ನನ್ನ ಅವಶ್ಯಕತೆನೇ ನಿಮ್ಗೆ ಇರ್ತಿದ್ದಿಲ್ಲ. ಅಷ್ಟು ಕೂಡ ನಿಮ್ಗೆ ಅರಿವಿಲ್ಲ ಅಂತಂದ್ರೆ ಹೆಂಗ? ಎದಕ್ಕಾಗಿರಿ ನೀವೆಲ್ಲ ಊರಿಗೆ ಹಿರಿಯರು? ಯಾವ್ದಾದ್ರು ಜಾತ್ರೆ ಬಂದ್ರು ಅಷ್ಟು ಲಕ್ಷ ಇಸ್ಕೊಂಬಂದ್ ಮಾಡ್ತೀನಿ, ಇಷ್ಟು ಲಕ್ಷ ಇಸ್ಕೊಂಬಂದ್ ಮಾಡ್ತೀನಿ ರೀ, ಮಾಡ್ತೀರಿ, ಅದ್ರದ್ದು ಯಾವ್ದು ಲೆಕ್ಕ ಕೊಡಗಲ್ಲ. ಆದ್ರೆ ಅಂಥದಕ್ಕಾದ್ರೆ ರಾತ್ರಿ ಹನ್ನೆರಡು ಗಂಟೆ ಬೇಕಾದ್ರೂ ಹೋಗ್ತೀರಿ, ಒಂದು ಗಂಟೆ ಬೇಕಾದ್ರೂ ಹೋಗ್ತೀರಿ, ಯಾವಾಗ ಬೇಕಾದ್ರೂ ಹೋಗ್ತೀರಿ. ಅಷ್ಟೇ ಯಾಕ, ನಿಮ್ಮದೇನಾದ್ರೂ ಮೊದಲ ರಾತ್ರಿ ಇತ್ತಂದ್ರೆ ಅದನ್ನ ಬಿಟ್ಟು ಬೇಕಾದ್ರೆ ಹೋಗ್ತೀರಿ, ಯಾಕಂದ್ರೆ ಅಲ್ಲಿ ದುಡ್ಡು ಬರುತ್ತಾ. ಇಂಥದಕ್ಕಾದ್ರೆ ದುಡ್ಡು ಬರಲ್ಲ. ಹಂಗಾಗಿ ಇಂಥವ್ರು ಹನ್ನೆರಡು ಗಂಟೆಗೆ ಬಂದ್ರು ನೀವು ಬರಲ್ಲ, ಎಷ್ಟು ಸಲಕ್ಕಾದ್ರೂ ನೀವು ಬರಲ್ಲ. ನಾಳೆ ನೀವು ಸತ್ತ ಮೇಲೆ ಯಾರು ಎಷ್ಟು ದುಡ್ಡು ಮಾಡ್ಯಾನಂತ ಕೇಳಾಗಲ್ಲ, ಎಷ್ಟು ಜನ ನಿಮ್ಮನ್ನ ನೋಡಕ್ ಬರ್ತಾರಂತ ಕೇಳ್ತಾರ. ಆ ಜನರು ಸಂಪಾದನೆ ಮಾಡೋದನ್ನ ಕಲೀರಿ. ನಾಳೆ ನೀವು ಸಂಪಾದನೆ ಮಾಡೋ ದುಡ್ಡು ಅದು ನಿಮ್ಮ ಜೊತೆ ಬರಲ್ಲ. ನಾಳೆ ಬಂದು ನಾಲ್ಕು ಜನ ಮಣ್ಣು ಕೊಡಕ್ ಬರ್ತಾರ, ಆ ನಾಲ್ಕು ಜನರನ್ನ ಸಂಪಾದನೆ ಮಾಡಕ್ ಪ್ರಯತ್ನ ಮಾಡ್ರಿ, ದುಡ್ಡನ್ನಲ್ಲ. ಇನ್ಮೇಲೆ ಆದರೂ ಅರ್ಥ ಮಾಡ್ಕೊಳ್ರಿ. ಆ ದುಡ್ಡು ಇಂಪಾರ್ಟೆಂಟ್ ಅಲ್ಲ, ನಾಲ್ಕು ಜನ ಇಂಪಾರ್ಟೆಂಟ್. ನಾಳೆ ನಿನ್ನ ಸತ್ರೆ ಆ ದುಡ್ಡನ್ನ ನಿನ್ನ ಕೈಲಿ ತಗೊಂಡು ಹೋಗಕ್ಕೆ ಆಗಂಗೇ ಇಲ್ಲ. ನಾಲ್ಕು ಜನ ನಾಲ್ಕು ಜನ ನಿನ್ನ ಇನ್ನೇನು ಊರಕ್ಕೆ ಬರ್ತಾರಲ್ಲ, ಅವರು ನನ್ನ ಬಗ್ಗೆ ಏನು ಅನ್ಕಂತಾರ, ಏನು ಮಾಡ್ತಾರ ಅನ್ನೋದನ್ನ ಸ್ವಲ್ಪ ತಲೆಗೆ ತಗೊಳೋದು ಕಲ್ಕ. ನಾನು ಮಾತಾಡಿದ್ರಲ್ಲಿ ಏನಾರು ತಪ್ಪು ಅನ್ಸಕ್ಕಾಯ್ತಾ ನಿಮಗೆ?
ಇಲ್ಲ ಬಿಡ್ರಿ, ಇಲ್ಲ ಬಿಡ್ರಿ ಗೌಡ್ರೆ.
ಇಲ್ಲ ಬಿಡಿ ಗೌಡ್ರ, ನೀವೆಲ್ಲ ಹೇಳೋದು ಒಳ್ಳೇದೇ.
ಇಲ್ಲ, ಹಂಗೇನಾದ್ರೂ ಇದ್ರೆ ಹೇಳ್ಬಿಡ್ರಿ.
ಇಲ್ಲ ಇಲ್ಲ ಗೌಡ್ರ, ಇವಾಗೇನೋ ಬುದ್ಧಿ ಸ್ವಲ್ಪ ಮಣ್ಣು ತಿಂತಿತ್ತು, ಏನೋ ಮಾಡಿದ್ವಿ, ಇನ್ ಮುಂದೆ ಆ ಥರ ಮಾಡಲ್ಲ ಗೌಡ್ರ.
ಇಲ್ಲ ಇಲ್ಲ ಗೌರಿ, ಮಾಡ್ಕೊಂಡು ಹೋಗ್ತೀವಿ.
ಇನ್ನು ಮುಂದೆ ಯಾವುದೇ ರೀತಿ ಈ ಥರ ತೊಂದರೆಗಳು ನಿಮ್ಮ ಊರಾಗ ಆಗಲಾರಂಗೆ ನೋಡ್ಕೊಳ್ರಿ.
ಇಲ್ಲ.
ಆಯ್ತು ಆಯ್ತು.
ಓಕೆ, ಸರಿ ಸರಿ, ಬರ್ತೀನಿ.
ಹಾಂ ಸರಿ.